Hello, good morning everyone. ನೋಡಿ, ಬೆಳ ಬೆಳಗ್ಗೆನೆ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಈಗ ಮತ್ತೆ on the way to the function. Function ಇರೋದು ಮೂಡುಬಿದ್ರೆಲಿ, ಬಟ್ ನಾವೀಗ ಹೊರಟಿರೋದು ಹೆಬ್ರಿಲಿ. ಹೆಬ್ರಿಗೆ ಹೋಗಿ ಹೆಬ್ರಿಯಿಂದ ಮೂಡುಬಿದ್ರೆ ಹೋಗ್ತೀವಿ. ಹೆಬ್ರಿಲಿ ನಮಗೆ ಪರಿಚಯ ಇರೋರೊಬ್ಬರು ಇದ್ದಾರೆ, ಹಂಗಾಗಿ ಅವ್ರ ಜೊ ಅವ್ರ ಜೊತೆನೇ ಹೊರಡ್ತೀವಿ ಮೂಡುಬಿದ್ರೆಗೆ. ಅಲ್ಲಿ ಇವತ್ತಿಗೆ last last day in Udupi surroundings ಎಲ್ಲ. ಆಮೇಲೆ ನಮ್ಮ ಪಯಣ ಬೆಂಗಳೂರಿಗೆ ಸಾಯಂಕಾಲ. ಚೆನ್ನಾಗಿದೆ. ಈಗ ಆಲ್ರೆಡಿ ಟೈಮು ಏಯ್ಟ್ ನೈನು. ಇನ್ನು ತಿಂಡಿ ತಿನ್ನಬೇಕು, ನೋಡೋಣ. ಆನ್ the way ಯಾವುದಾದ್ರೂ ತಿಂಡಿ ಹೋಟೆಲ್ ಸಿಕ್ಕಿದ್ರೆ ತಿಂಡಿ ತಿನ್ಕೊಂಡು ಹೆಬ್ರಿಗೆ ಹೊರಡ್ತೀವಿ. <laughs> ಮತ್ತು ಇನ್ನು ನಿಮಗೆ ಯಾವ ಯಾವ ಥರ ವೀಡಿಯೋಸ್ ಬೇಕು, ನಮ್ಮ ಕಡೆಯಿಂದ ಯಾವ ಥರ ಕಂಟೆಂಟ್ಸ್ ಬೇಕು, ಅಥವಾ ಯಾ ಏನಾದರೂ ರಿಕ್ವೆಸ್ಟೆಡ್ ವೀಡಿಯೋಸ್ ಇದ್ದರೆ ನಾವು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬೆಳಗ್ಗಿನ ಬಿಸಿಲು ಬಿಸಿಲು, ಸಖತ್ ಬಿಸಿಲು. ಇಲ್ಲಿರೋರಂತೂ ಹಿಂಗೆ ಇರ್ತಾರೋ ನಮಗಂತೂ ಗೊತ್ತಿಲ್ಲ. ಬರೀ ಮೂರು ದಿನಕ್ಕೆ ಆಲ್ರೆಡಿ ಒಂದೊಂಥರ ಟ್ಯಾನ್ ಟ್ಯಾನ್ ಆಗ್ಬಿಟ್ಟಿದ್ದೀವಿ. ಬಟ್ ಚೆನ್ನಾಗಿದೆ, ಒಂಥರ ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಎಲ್ಲಾನು ಎಕ್ಸ್ಪೀರಿಯನ್ಸ್ ಮಾಡಬೇಕಲ್ಲ, ಎಲ್ಲ ಊರ್ದು ಒಂದೊಂಥರ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಎಕ್ಸ್ಪೀರಿಯನ್ಸ್ ಮಾಡಿ ಫೈನಲಿ ಹೋಗಿ ನಮ್ಮ ಜಾಗಕ್ಕೆ ನಾವು ಸೇರ್ಕೊಂಡ ಅಂದ್ರೆ ನೆಮ್ಮದಿ, ನಮ್ಮೂರು ನಮ್ಮ ನೀರು ಕುಡಿದ್ರೇ ನೆಮ್ಮದಿ. ಹಾಗಾಗಿ ಸಾಯಂಕಾಲ ಹೊರಡ್ತೀವಿ ಬೆಂಗಳೂರಿಗೆ. ನೋಡೋಣ, ಇನ್ನೂ ನನ್ನ ಮಕ್ಕಳು ಪಾಪ ಕಾಲ್ ಮಾಡ್ತಾರೆ, ಮಾತಾಡ್ತಾರೆ ಇಬ್ರು. ಬಿಟ್ಟೋಗಿದ್ದೀರಾ ನೀವು, ಬಿಟ್ಟೋಗಿದ್ದೀರಾ ಅಂತ ಹೇಳ್ತಾರೆ. ನಾವು ಮೀಟಿಂಗ್ ಹೋಗಿದ್ದೀವಿ ಅಂತ ಹೇಳಿ ಅವ್ರಿಗೇನೋ ಒಂದು ಸಮಾಧಾನ ಮಾಡಿ ಊರಿಗೆ ಕಳಿಸಿದ್ವಿ. ಆದರೂ ನನ್ನ ದೊಡ್ಡ ಮಗಳು ಇಲ್ಲ, ನೀವು ಟ್ರಿಪ್ಗೆ ಹೊರಟಿದ್ದೀರಾ ನನಗೆ ಗೊತ್ತು ಅಂತ ಇದು ಮಾಡ್ತಾಳೆ. ಅವಳದೊಂದು ಸಣ್ಣ ಬ್ಲಾಗ್ ಮಾಡಿದಾಳೆ ಅವಳೇ ಓನಾಗಿ, ಯಾರು ಹೇಳ್ಕೊಡ್ಲಿಲ್ಲ. ಅದೊಂದು ಬ್ಲಾಗ್ನ ನಾವು ಈ ವಿಡಿಯೋ ಜೊತೆ ಅಥವಾ ಯಾವ ವಿಡಿಯೋಗೆ ಅದು ಇದಾಗುತ್ತೆ ಅಂತ ನೋಡ್ಬಿಟ್ಟು ನಾವು ಶೇರ್ ಮಾಡ್ತೀವಿ ನಿಮ್ಮ ಜೊತೆ. ಈಗಿನ ಮಕ್ಕಳ ಜನ್ರೇಷನ್ ನಾವೇ ಏನು ಹೇಳ್ಕೊಡಂಗಿಲ್ಲ, ಎಲ್ಲ ಅವರವರೇ ಕಲ್ತ್ಬಿಟ್ಟಿದ್ದಾರೆ.
Hi guys, welcome my YouTube channel. Actually ಇವತ್ತು ಭದ್ರಾವತಿ ಬಂದಿದ್ದೀನಿ. ಟ್ರೈನಿಂದ ಇಲ್ಲದೆ ಅಮ್ಮ ಅಪ್ಪ ಟ್ರಿಪ್ ಹೋಗಿದ್ದಾರೆ, ಅದಕ್ಕೆ ನಾನು ಬಂದಿದ್ದೀನಿ ಅಂತ ಕೇಳಿ.
ಇಲ್ಲಿರೋದು ರೆಂಟ್ ಹೌಸ್ ಅವರು ಓನರು ಅವ್ರು ಬಂದು ಹೆಬ್ರಿ, ಅವ್ರ ಮನೆ ಹೆಬ್ರಿಲೇ ಇರೋದು. ಹಂಗಾಗಿ ಅಲ್ಲೇ ಹೊರಟಿರೋದು. ಎಂಗೇಜ್ಮೆಂಟು ಬಂದು ಅವ್ರ ಮಗಂದೇ, ಅಣ್ಣಂದು ಎಂಗೇಜ್ಮೆಂಟ್ ಇದೆ. ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮೂಡುಬಿದ್ರೆಲಿರೋದು ಎಂಗೇಜ್ಮೆಂಟು. ಹೋಗೋಣ, ಓಕೆ, ಸಿಗೋಣ ಮತ್ತೆ ಹೆಬ್ರಿಲಿ. ನಿಮಗೆ ಅವ್ರ ಮನೆ ಯಾವ ಥರ ಇದೆ, ಅಲ್ಲಿರೋ ಸರೌಂಡಿಂಗ್ಸ್ ಯಾವ ಥರ ಇದೆ ನಿಮಗೆ ಒಂದು ಕ್ಲಿಪ್ಪಿಂಗ್ಸ್ ಮಾಡಿ ಶೇರ್ ಮಾಡ್ತೀವಿ. ಬಾಯ್.
ಫ್ರೆಂಡ್ಸ್, ಬಂದಿದ್ದೀವಿ ನಮ್ಮ ಓನರ್ ಆಂಟಿ ಮನೆಗೆ. ವೈಟ್ ಶರ್ಟ್ ಹಾಕಿರೋ ಮಗ ಇವರು ಸುಖೇಶ್ ಅಣ್ಣ ಅಂತ.
ಅಲ್ಲಿ ಸೀರೆ ಹಾಕ್ಕೊಂಡಿರೋ ಆಂಟಿ ಬಂದು ಅವ್ರ ಮ ಅವರಮ್ಮ. ಅವರು ಎಲ್ಲಿರೋದವರು? ಫಾರಿನ್ ಯಾವ?
ಅಣ್ಣನ ಗೊತ್ತಿಲ್ಲ, ಅಣ್ಣಂಗೆ ಕೇಳಿ.
ಹಾಂ, ಎಲ್ಲಿರೋದು ನೀವು ಫಾರಿನಲ್ಲಿ? ಅಣ್ಣ ಮಿಶಿಗನಲ್ಲಿರೋದು. ಇವಣ್ಣದೇ ಎಂಗೇಜ್ಮೆಂಟ್ ಇರೋದು. ಎಂಗೇಜ್ಮೆಂಟಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಫೋಟೋಸ್ ಮಾತ್ರ ತೆಗ್ದಿದ್ದೀವಿ. ಸೊ ಕುಟುಂಬ ಅಂದರೆ ಬರೀ ತಂದೆ ತಾಯಿ ರಕ್ತ ಸಂಬಂಧ ಹಂಚ್ಕೊಂಡು ಹುಟ್ಟೋದೇ ಕೆಲವೊಂದ್ಸಲಿ ಕುಟುಂಬ ಆಗಲ್ಲ. ಕೆಲವೊಂದ್ಸಲಿ ಭಗವಂತ ಬೇರೆಯವ್ರನ್ನೂ ಕೂಡ ಕುಟುಂಬದ ಥರ ನಮಗೆ ಕಳಿಸ್ಕೊಡ್ತಾನೆ ಅನ್ನೋದಕ್ಕೆ ಈ ಮನೆಗೆ ಬಂದಮೇಲೆ ಗೊತ್ತಾಗಿದ್ದು ನಮಗೆ. ಅದೇ ಗ್ಯಾಪಲ್ಲಿ ನಾನು ನಮ್ಮ ವೈಫು ಯಾವುದೇ ಫಂಕ್ಷನ್ಗೆ ಹೋದರೂ ರೆಡಿಯಾದಾಗ ಫೋಟೋ ತಗೊಳ್ಳೋದು ರೂಢಿ. ಸೊ ಹಾಗಾಗಿ ಒಂದೆರಡು ಟಕ್ ಅಂತ ಸೆಲ್ಫಿ ತೊಗೊಂಡ್ವಿ.
ಇನ್ನೇನು Ujire reaching, on the way to Bengaluru. Already ನಮ್ಮ ಮನೆಯವರು ಬೆಳಗ್ಗೆ ಆಗುತ್ತೆ, ನಾಲ್ಕು ಗಂಟೆ ಆಗುತ್ತಂತೆ ರೀಚ್ ಆಗೋದು.
ಬೆಳಗಿನ ಜಾವ ನಾಲ್ಕು ಗಂಟೆ ಆಗುತ್ತೆ ರೀಚ್ ಆಗೋದು.
ಎಲ್ಲ ಫುಲ್ ಜೋಜೋ, ಅಣ್ಣ ಇದ್ದಾರೆ, ಎಲ್ಲ ಜೋಜೋ. ಮತ್ತು ಸಿಗುವ ನೆಕ್ಸ್ಟ್ ಬ್ಲಾಗಲ್ಲಿ ನೋಡೋಣ. ಟ್ರಿಪ್ದೆಲ್ಲ ವೀಡಿಯೋಸೆಲ್ಲ ಇದು ಮಾಡಿ ನಿಮಗೆ ಶೇರ್ ಮಾಡ್ತೀವಿ. ಈ ನಮ್ಮದು ಹೊಸ ಚಾನಲ್ ಆಗಿರೋದ್ರಿಂದ, ಕರೆಕ್ಟಾಗಿ ಹೊಸ ಚಾನಲ್ ಆಗಿರೋದ್ರಿಂದ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ನ ಸ ಇದು ಮಾ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ.
ಸೊ ಫ್ರೆಂಡ್ಸ್, ಟ್ರಿಪ್ಪೆಲ್ಲ ಮುಗೀತು ನಮ್ಮದು. So back to Bangalore. Late ಆಯಿತು, ಹೊರಟಿದ್ದೆ ಎಂಟೂವರೆ. ಬೆಳಗ್ಗೆ ಒಂದು ಬೆಳಗ್ಗೆ ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟರಲ್ಲಿ ರೀಚ್ ಆಗ್ತೀವಿ. So stay tune, bye. Mangaluru ಉಡುಪಿಯಿಂದ ಬೆಂಗಳೂರಿಗೆ ಬರೋರಿಗೆ ಎರಡು ರೂಟ್ ಇರುತ್ತೆ. ಒಂದು ಶಿರಾಡಿ ಘಾಟು, ಒಂದು ಚಾರ್ಮಾಡಿ ಘಾಟು. ಚಾರ್ಮಾಡಿ ಘಾಟ್ ಅಂತೂ ನೋಡಿ ಹೆಂಗೆ ಕಿತ್ತೋಗ್ಬಿಟ್ಟಿದೆ ಅಂತಂದರೆ ಯಾಕಾದರೂ ಬಂದ್ವು ಅನಿಸ್ತು. ಬರ್ತಾ ಶಿರಾಡಿ ಘಾಟ್ ಮೇಲೆ ಬಂದ್ವಿ. ರೋಡ್ ತುಂಬಾ ಚೆನ್ನಾಗಿತ್ತು, ಸ್ಮೂತಾಗಿತ್ತು, ಸಿಂಗಲ್ ರೋಡು. ಆದರೂ ಏನೂ ಮಾಡೋಕ್ಕಾಗಲ್ಲ, ಗೂಗಲ್ ಮಾಡಿದ ತಪ್ಪಿಂದ ನಾವು ಈ ರೋಡಿಗೆ ಬಂದ್ವಿ. ಬೆಳಗ್ಗೆ ಎಷ್ಟೊತ್ತಾಗುತ್ತೆ ಹೋಗೋದು. ಸೊ ಗೈಸ್, ಬೆಳಗ್ಗೆ ಬಂದ್ವಿ ನಾಲ್ಕು ಗಂಟೆಗೆ. ಇವಾಗ ನಮ್ಮ ಮಕ್ಕಳನ್ನ ನಮ್ಮ ಮಾವವ್ರು ಕರ್ಕೊಂಡು ಬಂದಿದ್ದಾರೆ. ನಮ್ಮ ನಾದಿನಿ ಮನೇಲಿದ್ದಾರೆ. ಸೊ ಅವ್ರನ್ನ ಪಿಕಪ್ ಮಾಡೋಕ್ಕೆ ಬಂದ್ವಿ. ಅವ್ರ ರಿಯಾಕ್ಷನ್ ನೋಡೋಣ.
Hi hi friends, welcome my YouTube channel.
ಇಲ್ಲಿ ನೋಡು,
Actually ಇವತ್ತು ಆ, ಆ, ನಮ್ಮ ಅಪ್ಪ ಅಮ್ಮ ಊರಿಂದ ಬಂದಿದ್ದಾರೆ. ಆ, ನಾಳೆ ಟ್ರಿಪ್ಪಿಗೆ ಹೋಗಿದ್ರು, ಆ, ನಾಳೆ ಬ- ಬಂದ್ರು.
ಮ್ಯೂಟ್. ನಿನ್ನೆ ಬಂದು ಇವತ್ತು ಬಂದರು.
ಇವತ್ತು ಬಂದ್ರು.
ನಿನಗೆ ಬಿಟ್ಟೋಗಿದ್ರಾ?
ಹಾ.
ಯಾರ ಮನೆಗೆ ಬಂದಿದ್ಯಾ ನೀನು ಇವಾಗ?
ಚೀಕು ಮನೆ.
ಚೀಕು ಯಾರು?
ಚೀಕು ಇಲ್ಲಿದ್ದಾನೆ.
ಚೀಕು ಇದ್ದಾರೆ ಇಲ್ಲಿ, ಸಂಹಿತ್ ಅಂತ.
ಹಾ ಹಾ.
ಏನಾಗ್ಬೇಕು ನಿನಗೆ ಚೀಕು?
ನಾವು ಚೀಕು ಏನಾಗ್ಬೇಕು ನಿನಗೆ ಚೀಕು?
ಆ, ಚೀಕು ಸ್ಟ್ರಾಂಗ್ ಆಗಬೇಕು,
ನಿನಗೆ ತಮ್ಮ ಆಗಬೇಕಾ ಏನಾಗಬೇಕು?
ತಮ್ಮ ಆಗ್ಬೇಕು.
ತಮ್ಮ ಆಗಬೇಕಾ? ಹ್ಞೂ. ನಮ್ಮ ಮಗಳು ಇವತ್ತು ಅಂದರೆ ನಾಳೆ ಅಂತಾಳೆ, ನಾಳೆ ಅಂದರೆ ಇವತ್ತು ಅಂತಾಳೆ. ಸ್ಟೇ ಟ್ಯೂನ್ಡ್, ಇನ್ನು ಮುಂದೆ ಅವಳ ಬಗ್ಗೆ ಇನ್ನೂ ಡೀಟೇಲಾಗಿ ಇಂಟ್ರಡಕ್ಷನ್ ಕೊಡ್ತೀವಿ. ಬಾಯ್.